ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ನಾಳೆ ಸಂಕಷ್ಟಿ ಚತುರ್ಥಿ ಇದೆ, ಅದರ ಜೊತೆಗೆ ಅಮೃತ ಸಿದ್ಧಿ ಯೋಗವೂ ಬಿದ್ದಿದೆ. ಹಾಗಾಗಿ ತುಂಬಾ ಪವರ್ಫುಲ್ ದಿನ ಅಮೃತ ಸಿದ್ಧಿ ಯೋಗ. ಹೆಸರಲ್ಲೇ ಅಮೃತ. ಈ ಅಮೃತ ಸಿದ್ಧಿ ಯೋಗದ ದಿನ ನಾನು ಹೇಳಿಕೊಡುವಂತಹ ಕೆಲವೊಂದು ಕೆಲಸಗಳನ್ನ ಮಾಡಿದ್ರೆ ಯಾರೇ ಬಂದು ನಿಲ್ಲಲಿ, ಯಾರೇ ನಿಮಗೆ ಅಡ್ಡಿಯಾಗ್ಲಿ, ಆ ಕೆಲಸದಲ್ಲಿ ನಿಮಗೆ ಸೋಲು ಅನ್ನೋದೇ ಇರೋದಿಲ್ಲ. ಕೈ ಹಾಕಿದ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ಅಮೃತ ಸಿದ್ಧಿ ಯೋಗದ ದಿನ ಬೇಕು ಅಂತಾನೆ ಕೆಲವೊಂದು ಕೆಲಸಗಳನ್ನ ಮಾಡ್ಕೋಬೇಕು. ಬಹಳ ಯಶಸ್ಸು ಕೊಡುತ್ತೆ ನಿಮಗೆ. ಜೀವನದಲ್ಲಿ ಸಾಕಷ್ಟು ಹೆಸರು, ಕೀರ್ತಿ, ಹಣ, ಅಂತಸ್ತು, ಆರೋಗ್ಯ ಎಲ್ಲ ತಂದು ಕೊಡುತ್ತೆ. ಅದರ ಜೊತೆಗೆ ಈ ಸಂಕಷ್ಟ ಚತುರ್ಥಿಯ ದಿನ ಒಂದು ಮರದ ಕೆಳಗಡೆ ಇರುವಂತ ಚಿಕ್ಕ ಕಲ್ಲನ್ನ ತಂದು ನಾನು ಹೇಳಿದ ರೀತಿಯಲ್ಲಿ ನೀವು ಒಂದು ರೆಮಿಡಿ ಮಾಡ್ಕೊಳ್ಳಿ. ಅದು ನೋಡಿ ಹೇಗೆ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಅಂತ. ಇವತ್ತಿನ ಸಂಚಿಕೆಯಲ್ಲಿ ಒಂದಲ್ಲ ಎರಡೆರಡು ರೆಮಿಡಿಗಳನ್ನ ತಂದಿದ್ದೀನಿ. ಯಾಕೆಂದ್ರೆ ನಾಳೆ ಅಂತ ವಿಶೇಷ ದಿನ ಇದೆ ವೀಕ್ಷಕರೇ. ನಾಳೆ ಸಂಕಷ್ಟಿ ಚತುರ್ಥಿ ಇದೆ, ಜೊತೆಗೆ ಅಮೃತ ಸಿದ್ಧಿ ಯೋಗವೂ ಬಂದಿದೆ. ಆ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಒಂದು ಚಿಕ್ಕ ಕೆಲಸ ಮಾಡಬೇಕಾಗತ್ತೆ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೇ ಬಹುಮಾನ ಮೊಬೈಲ್ ಫೋನ್, ಇನ್ನುಳಿದ 9ರಿಂದ 10 ಬಹುಮಾನ ಅತಿ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆ ಬೇರೆ ಉಡುಗೊರೆಯಾಗಿ ಸಿಗುತ್ತೆ. ನೀವು ಈ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಿ ಹೊರಹೊಮ್ಮಬೇಕು ಅಂದ್ರೆ ಈಗಲೇ ಕಮೆಂಟ್ ಮಾಡಿ. ವೀಕ್ಷಕರ, ಇನ್ನೊಂದು ಅನೌನ್ಸ್ಮೆಂಟ್ ಇದೆ, ಅದಾದ್ಮೇಲೆ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಸಮಸ್ಯೆಗಳು ಸುಮಾರು ಜನರನ್ನ ಕಾಡುವಂಥದ್ದು. ಪಾಪ ಸ್ತ್ರೀಯರಿಗೆ PCOD ಸಮಸ್ಯೆ, ಬೊಜ್ಜಿನ ಸಮಸ್ಯೆ, ಅಧಿಕ ತೂಕದ ಸಮಸ್ಯೆ, ಪುರುಷರಿಗೆ ಇನ್ಫರ್ಟಿಲಿಟಿ ಸಮಸ್ಯೆ, ವೀರ್ಯಾಣು ಕೊರತೆಯ ಸಮಸ್ಯೆ, ಸಂತಾನ ಪ್ರಾಪ್ತಿಗೆ ಇವೆಲ್ಲವೂ ಕೂಡ ಅಡ್ಡಿಯಾಗುವಂಥದ್ದು.
ಕನಸಿನ ಒಂದು ನಮ್ಮ ವಂಶ ಮುಂದುವರಿಬೇಕು, ನಮಗೆ ಮಕ್ಕಳಾಗಬೇಕು ಅಂತ ಸಾಕಷ್ಟು ಕನಸಿರುತ್ತೆ. ಆದರೆ ಇವತ್ತಿನ ಆಹಾರ ಶೈಲಿಯೋ ಮತ್ತೊಂದೋ ಮಗದೊಂದೋ ಏನೋ ಕಾರಣದಿಂದ ಅವರಿಗೆ ಸಂತಾನ ಪ್ರಾಪ್ತಿಯಾಗೋದಕ್ಕೆ ಸಾಕಷ್ಟು ಅಡೆತಡೆಗಳಿರುತ್ತೆ. ಅಂತಹ ಅಡೆತಡೆಗಳನ್ನು ನಿವಾರಿಸಿ ನಿಮಗೆ ಅಕ್ಯುರೇಟ್ ರಿಸಲ್ಟ್ ಕೊಡುವಂತಹ ಒಂದು ಆಸ್ಪತ್ರೆ ಬೆಂಗಳೂರಲ್ಲಿದೆ. ನೋಟ್ ಮಾಡ್ಕೊಳ್ಳಿ, ತಕ್ಷಣ ಆಯುರ್ವೇದ ಆಸ್ಪತ್ರೆ ಅಂತ ಹೇಳಿ. ಇಲ್ಲಿ ಬರೀ ಸಂತಾನಹೀನತೆಗೆ, ಇನ್ಫರ್ಟಿಲಿಟಿಗೆ ಅಷ್ಟೇ ಅಲ್ಲ, ಸಾಕಷ್ಟು ಚಿಕಿತ್ಸೆ ಸಿಗುತ್ತೆ. ಡಯಾಬಿಟಿಸ್ ಇರ್ಬೋದು, BP ಇರ್ಬೋದು, ಇನ್ಫರ್ಟಿಲಿಟಿ ಇರಬಹುದು, ಸ್ಕಿನ್ ಡಿಸೀಸ್ ಇರಬಹುದು, ಸಾಕಷ್ಟು ಎಲ್ಲ ಇದಕ್ಕೂ ಚಿಕಿತ್ಸೆ ಸಿಗುತ್ತೆ. ತಕ್ಷಣ ಆಯುರ್ವೇದ ಆಸ್ಪತ್ರೆ ಮೈಸೂರು ಸ್ಯಾಂಡಲ್ ಮೆಟ್ರೋ ಸ್ಟೇಷನ್ ಹತ್ರ ಇದೆ. ಇದು ಆ ಆಸ್ಪತ್ರೆಯ ನಂಬರ್ ಆಗಿರುತ್ತೆ. ಇಲ್ಲಿಗೆ ಫೋನ್ ಮಾಡಿಬಿಟ್ಟು ಗುರೂಜಿ ನಂಬರ್ ಕೊಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಮಗೆ ಬೇರೆ ಬೇಕು, ಅಪಾಯಿಂಟ್ಮೆಂಟ್ ಬೇಕು ಅಂತ ದಯಮಾಡಿ ಕೇಳಿ, ಅವರಿಗೆ ತೊಂದರೆ ಕೊಡಬೇಡಿ. ಯಾಕೆಂದ್ರೆ ಇದು ನನ್ನ ನಂಬರ್ ಅಲ್ಲ, ಆಯುರ್ವೇದ ಆಸ್ಪತ್ರೆಯ ನಂಬರ್. ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ. ಒಂದು ತುಂಬಾ ಚೆನ್ನಾಗಿ ಅವರು ಆಯುರ್ವೇದ ಪದ್ಧತಿಯಲ್ಲಿ ತಕ್ಷಣ ಔಷಧಿಗಳನ್ನ ತಯಾರಿಸಿ ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಬಹಳ ತುಂಬಾ 100% 100% ರಿಸಲ್ಟ್ ಇದೆ ವೀಕ್ಷಕರೇ. ಇಲ್ಲಿ ದಯಮಾಡಿ ಭೇಟಿ ಕೊಡೋದಕ್ಕೆ ಮರಿಬೇಡಿ. ಇದನ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನ ಅವರ ಹತ್ರ ಹಂಚ್ಕೊಳ್ಳಿ, ಅದ್ಭುತವಾಗಿ ಪರಿಹಾರಗಳನ್ನು ಕೊಡ್ತಾರೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗದ ದಿನ ಯಾವೆಲ್ಲ ಕೆಲಸಗಳನ್ನ ಮಾಡಿದ್ರೆ ಜಯ ಸಿಗುತ್ತೆ ಅನ್ನೋದನ್ನ ಹೇಳ್ತೀನಿ. ಒಂದು, ನೀವು ಸೈಟನ್ನ ನೋಡಕ್ ಹೋಗ್ತೀರಿ ಅಂದ್ರೆ ನಾಳೆ ಅದ್ಭುತ ದಿನ. ಸೈಟ್ ಬುಕ್ ಮಾಡ್ಕೋತೀರಿ, ಸ್ವಲ್ಪ ಅಡ್ವಾನ್ಸ್ ಕೊಡ್ತೀವಿ ಅಂದ್ರೆ ಅತ್ಯದ್ಭುತ ದಿನ. ಸೈಟನ್ನ ನೋಡಿ ಇಮಿಡಿಯೇಟ್ಲಿ ಬುಕ್ ಮಾಡ್ಕೋತೀನಿ ಅಂತ ಹಂಗಲ್ಲ, ನೀವು ಈ ಹಿಂದೆ ಸೈಟನ್ನ ನೋಡಿ ಬಂದಿರ್ತೀರಿ, ಅದು ಇಷ್ಟ ಆಗಿರುತ್ತೆ, ಅಡ್ವಾನ್ಸ್ ಮಾಡ್ಕೋತೀನಿ ಅಂದ್ರೆ ನಾಳೆ ಬೆಸ್ಟ್ ದಿವಸ. ಅಥವಾ ನಾನು ಅಪಾರ್ಟ್ಮೆಂಟ್ ನೋಡಕ್ ಹೋಗ್ತೀನಿ, ಅಥವಾ ಮನೆಯನ್ನ ಆಲ್ರೆಡಿ ನೋಡಿ ಬಂದಿದ್ದೀನಿ, ಅದಕ್ಕೆ ಅಡ್ವಾನ್ಸ್ ಮಾಡ್ತೀನಿ ಅಂದ್ರೆ ಬೆಸ್ಟ್ ದಿನ ನಾಳೆ, ಅಡ್ವಾನ್ಸ್ ಕೊಡಿ. ಅದೇ ರೀತಿ ಬಂಗಾರವನ್ನ ಕೊಂಡುಕೊಳ್ಳೋದಕ್ಕೆ, ಖರೀದಿ ಮಾಡೋದಕ್ಕೆ ನಾಳೆ ಅತ್ಯದ್ಭುತ ದಿನ. ಯಾಕೆಂದ್ರೆ ನಾಳೆ ಅಂದರೆ ಅಮೃತ ಸಿದ್ಧಿ ಯೋಗದ ದಿನ. ಯಾರು ಬಂಗಾರವನ್ನ ಖರೀದಿ ಮಾಡ್ತಾರೆ ಅವರ ಮನೆಯಲ್ಲಿ ಬಂಗಾರ ವೃದ್ಧಿ ಆಗ್ತಾ ಹೋಗುತ್ತೆ. ಅಂತಹ ಶಕ್ತಿ ಅಮೃತ ಸಿದ್ಧಿ ಯೋಗಕ್ಕಿದೆ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ, ಮರಿಬೇಡಿ. ವಾಹನ ಬುಕ್ ಮಾಡ್ತೀರಾ, ಗಾಡಿ ಟೂ ವೀಲರ್ ಬುಕ್ ಮಾಡ್ತೀರಾ, ಕಾರ್ ಬುಕ್ ಮಾಡ್ತೀರಾ, ಅಥವಾ ಗೂಡ್ಸ್ ನಿಮ್ಮ ಕಮರ್ಷಿಯಲ್ ವೆಹಿಕಲ್ಸ್ ಬುಕ್ ಮಾಡ್ತೀರಾ, ಬುಕ್ ಮಾಡೋದಕ್ಕೆ ನಾಳೆ ಅತ್ಯದ್ಭುತ ದಿನ, ಮಾಡ್ಕೊಳ್ಳಿ. ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಅಪ್ಲೈ ಮಾಡಿಸ್ತೀರಾ, ಬಹಳ ಶ್ರೇಷ್ಠ ದಿನ.
ಫಾರಿನ್ಗೆ ಹೋಗೋದಕ್ಕೇನಾದ್ರೂ ನೀವು ಬಿಸ್ನೆಸ್ ಟೂರಿಗೆ ಅಥವಾ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳ್ಸೋದಕ್ಕೇನಾದ್ರೂ ಟಿಕೆಟ್ ಬುಕ್ ಮಾಡಿಸ್ತೀರಾ, ವೀಸಾಗೆ ಅಪ್ಲೈ ಮಾಡ್ತೀರಾ, ಮತ್ತೊಂದು ಮಗದೊಂದು ಶ್ರೇಷ್ಠ ದಿನ ಬರೆದಿಟ್ಕೊಳ್ಳಿ. ನಾಳೆ ನೀವು ಯಾವ ಕೆಲಸ ಮಾಡ್ತೀರಿ ಯಾವ ಫೇಲ್ ಆಗೋದಿಲ್ಲ, ನಾನು ಚಾಲೆಂಜ್ ಮಾಡ್ತೀನಿ ಅಂತ ಅದ್ಭುತ ದಿನ ಇದೆ, ಅಮೃತ ಸಿದ್ಧಿ ಯೋಗದ ದಿನ ಇದೆ. ಕೈಯಾರೆ ಮಿಸ್ ಮಾಡ್ಕೋಬೇಡಿ, ಸುವರ್ಣ ಅವಕಾಶದಂತ ದಿನ ಬಂದಿದೆ, ಮಾಡ್ಕೊಳ್ಳಿ. ಎಲ್ಲಾ ಕೆಲಸದಲ್ಲಿ ಜಯ ಸಿಗುತ್ತೆ ನಿಮಗೆ. ಇನ್ನ ವಿಶೇಷವಾಗಿ ನಾಳೆ ಸಂಕಷ್ಟಿ ಚತುರ್ಥಿ ಇರೋದ್ರಿಂದ ಸಂಕಷ್ಟಿ ಚತುರ್ಥಿಯ ದಿನ ಗಣೇಶನಿಗೆ ಅತ್ಯಂತ ಪ್ರಿಯವಾದಂತಹ ಗಿಡ ಬಿಳಿ ಎಕ್ಕದ ಗಿಡ. ಈ ಬಿಳಿ ಎಕ್ಕದ ಗಿಡದಲ್ಲಿ ಸಾಕ್ಷಾತ್ ಗಣೇಶನ ವಾಸ ಇರುತ್ತೆ ಅಂತ ಹೇಳ್ತಾರೆ. ಬಿಳಿ ಎಕ್ಕದ ಗಿಡ ಎಲ್ಲಿ ಸಿಕ್ಕಿದ್ರು ನಾಳೆ ಅದರ ಕೆಳಗಡೆ ಒಂದು ಸಣ್ಣ ಬೆಣಚು ಕಲ್ಲು ಅಂತ ಹೇಳ್ತಾರೆ. ಇಷ್ಟೇ ಇಷ್ಟು ಕಲ್ಲಿರುತ್ತೆ, ಬೆಂಚ್ ಕಲ್ಲು ಅಂತ ಹೇಳ್ತಾರೆ, ಬೆಣಚು ಕಲ್ಲು ಅಂತ ಹೇಳ್ತಾರೆ. ಆ ಇಷ್ಟೇ ಇಷ್ಟು ಚಿಕ್ಕ ಕಲ್ಲನ್ನ ಗಣೇಶನಿಗೆ ಪ್ರಾರ್ಥನೆ ಮಾಡಿ ಆ ಎಕ್ಕದ ಗಿಡದ ಕೆಳಗಿನ ಸಣ್ಣ ಕಲ್ಲನ್ನ ಎತ್ಕೊಂಡು ಮನೆಗೆ ಬರಬೇಕು. ಮನೆಗೆ ಬಂದು ನಿಮ್ಮ ಮನೆಯ ಮುಂದಿರುವಂತಹ ಫ್ಲವರ್ ಪಾಟ್ ಇರ್ಬೋದು, ಮನೆಯ ಮುಂದಿರುವಂತಹ ಹೋಮ್ ಗಾರ್ಡನ್ ಇರ್ಬೋದು, ಅದರಲ್ಲಿ ಆ ಕಲ್ಲನ್ನ ಬಚ್ಚಿಟ್ಟು ಬಿಡಬೇಕು. ಪ್ರತಿ ಬುಧವಾರ ನೀವು ಆ ಕಲ್ಲನ್ನ ಬಚ್ಚಿಟ್ಟಿರುವಂತಹ ಪಾಟ್ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮ, ಸ್ವಲ್ಪ ಅಕ್ಷತೆಯನ್ನ ಎರಿಸಿಬಿಟ್ಟು ಸಾಕ್ಷಾತ್ ಗಣೇಶ ಸ್ವರೂಪ, ಯಾಕೆಂದ್ರೆ ಎಕ್ಕದ ಗಿಡದಲ್ಲಿ ಗಣೇಶನ ವಾಸ ಇರುತ್ತೆ. ಆ ಎಕ್ಕದ ಗಿಡ ಮನೆ ಮುಂದೆ ಹಚ್ಚಿದ್ರೆ ಬಹಳ ಒಳ್ಳೇದು. ಅದಿದ್ರಂತೂ ಪ್ರತಿ ಬುಧವಾರ ಎಕ್ಕದ ಗಿಡಕ್ಕೆ ಪೂಜೆ ಮಾಡ್ತಾ ಅರಿಶಿನ ಕುಂಕುಮ ಏರಿಸಿ ನೈವೇದ್ಯ ಮಾಡಿ ಧೂಪ ದೀಪ ತೋರಿಸಿ ಅದಕ್ಕೆ ಪ್ರಾರ್ಥನೆ ಮಾಡ್ತಾ ಬಂದ್ರೆ, ಸಂಕಷ್ಟ ಚತುರ್ಥಿಗೆ ಪೂಜೆ ಮಾಡ್ತಾ ಬಂದ್ರೆ ನಿಮ್ಮ ಮನೆಗೆ ಯಾವ ದುಷ್ಟ ಶಕ್ತಿಗಳು ಒಳಗಡೆ ಬರೋದಿಲ್ಲ. ಯಾವ ಮನೆ ಎದುರುಗಡೆ ಬಿಳಿ ಎಕ್ಕದ ಗಿಡ ಇರುತ್ತೆ ಆ ಮನೆಗೆ ನೋಡಿ ತಿಂಗಳಿಂದ ತಿಂಗಳಿಗೆ ಅಭಿವೃದ್ಧಿ, ಏರಿಕೆ, ಸಕ್ಸಸ್, ಜಯ ವಿಜಯ ಕಟ್ಟಿಟ್ಟ ಬುತ್ತಿ. ಅಕಸ್ಮಾತ್ ಎಕ್ಕದ ಗಿಡ ಇಡುವಂತ ವ್ಯವಸ್ಥೆ ಇಲ್ಲ ಮನೆ ಎದುರುಗಡೆ ಅಂದ್ರೆ ಈ ಸಂಕಷ್ಟಿ ದಿನ ಆದ್ರೂ ಕೂಡ ಎಕ್ಕದ ಗಿಡವನ್ನ ಹುಡುಕಿ ಅದರ ಕೆಳಗಡೆ ಇರುವಂತಹ ಸಣ್ಣ ಕಲ್ಲನ್ನ, ಬೆಣಚು ಕಲ್ಲನ್ನ ತಂದು ನಿಮ್ಮ ಮನೆ ಮುಂದೆ ಇರುವಂತ ಪಾಟ್ ಒಳಗಡೆ ಇಟ್ಟುಬಿಡಿ, ಬಚ್ಚಿಟ್ಟು ಬಿಡಿ. ಅದಕ್ಕೆ ವಿಶೇಷ ಶಕ್ತಿ ಇರುತ್ತೆ. ಯಾಕಂದ್ರೆ ಸದಾ ಅದು ಎಕ್ಕದ ಗಿಡದ ಕೆಳಗಿರುವುದರಿಂದ ಆ ಕಲ್ಲಿಗೂ ಕೂಡ ವಿಶೇಷ ಶಕ್ತಿ ಬಂದಿರುತ್ತೆ. ಇಷ್ಟೇ ಇಷ್ಟು ಚಿಕ್ಕ ಕಲ್ಲು, ಸಣ್ಣ ಕಲ್ಲನ್ನ ತಂದು ಮನೆ ಎದುರುಗಡೆ ಇರುವಂತ ಪಾಟಲ್ಲಿ ಬಚ್ಚಿಟ್ಟು ಪ್ರತಿ ಬುಧವಾರ ಅದಕ್ಕೆ ಗಣೇಶ ಸ್ವರೂಪ ಅಂತ ಅದಕ್ಕೆ ಪೂಜೆ ಮಾಡ್ತಾ ಪ್ರಾರ್ಥನೆಯನ್ನ ಮಾಡ್ತಾ ವಿಶ್ ಹೇಳ್ತಾ ಬನ್ನಿ. ಯಾರು ನಿಮ್ಮ ಮನೆಗೆ ಕೆಟ್ಟ ಶಕ್ತಿ ಕಳಿಸ್ತಾರೆ ನಾನು ನೋಡ್ತೀನಿ. ಆ ಕೆಟ್ಟ ಶಕ್ತಿಯನ್ನ ತಡೆದು ನಿಲ್ಲಿಸುವಂತಹ ಅಪರೂಪದ ಶಕ್ತಿಯ ನೀವೇನು ಸಂಕಷ್ಟ ಚತುರ್ಥಿ ದಿನ ಕಲ್ಲನ್ನ ತಂದು ಆ ಪಾಟ್ ಒಳಗಡೆ ಇಟ್ಟಿರ್ತೀರಿ, ಆ ಕೆಟ್ಟ ಶಕ್ತಿಯನ್ನ ತಡೆದು ವಾಪಸ್ ಅವರಿಗೆ ಕಳಿಸುವಂತಹ ಶಕ್ತಿ ಆ ಚಿಕ್ಕ ಕಲ್ಲಿಗಿರುತ್ತೆ. ನಿಮ್ಮ ಮನೆಗೆ ಯಾವ ನೆಗೆಟಿವ್ ಶಕ್ತಿ ನುಗ್ಗಿದ್ರು ಕೂಡ ಅದನ್ನ ಅಲ್ಲೇ ಹೊಸ್ತಿಲಿಗೆ ತಡೆದು ನಿಲ್ಲಿಸುವಂತಹ ಶಕ್ತಿ ಆ ಕಲ್ಲಿಗಿರುತ್ತೆ.
ಪ್ರತಿ ಬುಧವಾರ ಆ ಮನೆಯ ಸ್ತ್ರೀಯರು ಪೂಜೆ ಮಾಡ್ತಾ ಬನ್ನಿ. ಅದಕ್ಕೆ ಅರಿಶಿಣ ಕುಂಕುಮವನ್ನ ಏರಿಸ್ತಾ ಓಂ ಗಂಗಣಪತಯೇ ನಮಃ ಅಂತ ಅಟ್ಲೀಸ್ಟ್ 11 ಸಲ ಹೇಳಿ, ನಮ್ಮ ಮನೆಗೆ ರಕ್ಷೆ ಮಾಡಪ್ಪ, ಸಿರಿ ರಕ್ಷೆ ಕೊಡಪ್ಪ ಗಣೇಶ ಅಂತ ಕೇಳ್ತಾ ಬನ್ನಿ. ಮನೆಯಲ್ಲಿ ಹೇಗೆ ನೆಮ್ಮದಿ ನೆಲೆಸುತ್ತೆ, ಅಭಿವೃದ್ಧಿ ನೆಲೆಸುತ್ತೆ ನೋಡಿ. ಆದರೆ ಆ ಎಕ್ಕದ ಗಿಡದ ಕೆಳಗಿಂದ ನಾನು ಸಂಕಷ್ಟ ಚತುರ್ಥಿಯ ದಿನ ಕಲ್ಲನ್ನ ತಂದಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ ಅಂತ ನೀವು ಬೇರೆಯವರಿಗೆ ರಹಸ್ಯವನ್ನ ಹೇಳಬಾರ್ದು. ಹೇಳಿದ್ರೆ ಆ ಕಲ್ಲಿನ ಶಕ್ತಿ ಹೊರಟು ಹೋಗುತ್ತೆ. ನೋಡಿ, 1 ರೂಪಾಯಿ ಖರ್ಚಿಲ್ಲದಂತಹ 2 ಅದ್ಭುತ ರೆಮಿಡಿಯನ್ನ ಹೇಳ್ಕೊಟ್ಟಿದ್ದೀನಿ ಸಂಕಷ್ಟ ಚತುರ್ಥಿಗೆ ಮತ್ತು ಅಮೃತ ಸಿದ್ಧಿ ಯೋಗಕ್ಕೆ. ಮಿಸ್ ಮಾಡಬೇಡಿ ವೀಕ್ಷಕರೇ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಬಂಗಾರ ಕೊಳ್ಳೋದಕ್ಕೆ ಶ್ರೇಷ್ಠ ದಿನ, ಬೆಳ್ಳಿ ಕೊಳ್ಳೋದಕ್ಕೆ ಶ್ರೇಷ್ಠ ದಿನ, ಸೈಟ್ ನೋಡೋದಕ್ಕೆ, ಬುಕ್ ಮಾಡೋದಕ್ಕೆ, ಮನೆ ಕೊಳ್ಳೋದಕ್ಕೆ, ಮನೆ ಬುಕ್ ಮಾಡೋದಕ್ಕೆ, ವಾಹನ ಬುಕ್ ಮಾಡೋದಕ್ಕೆ, ಮಕ್ಕಳ ವಿಷಯದಲ್ಲಿ ಏನಾದರೂ ವಿದ್ಯಾಭ್ಯಾಸಕ್ಕೆ ಅಪ್ಲೈ ಮಾಡೋದಕ್ಕೆ, ವೀಸಾಗೆ ಅಪ್ಲೈ ಮಾಡೋದಕ್ಕೆ ಶ್ರೇಷ್ಠ ದಿನ, ಬಹಳ ಒಳ್ಳೆಯ ದಿನ. ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ. ಅದೇ ರೀತಿ ಎಕ್ಕದ ಗಿಡದ ಕೆಳಗಿಂದ ಒಂದು ಚಿಕ್ಕ ಕಲ್ಲು ಅದು ಸಿಕ್ಕರೆ ನಿಮಗೆ ಅದೃಷ್ಟವೇ ಕುಲಾಯಿಸುತ್ತೆ. ತಂದು ಮನೆ ಮುಂದೆ ಪಾಟಲ್ಲಿ ಇಟ್ಕೊಂಡು ಗಣೇಶ ಸ್ವರೂಪ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಕ್ಷಾತ್ ಎಕ್ಕದ ಗಿಡವೇ ನಿಮ್ಮ ಮನೆಗೆ ಎದುರುಗಡೆ ಇದ್ದಷ್ಟು ಪವರ್ ಆ ಕಲ್ಲು ಕೊಡುತ್ತೆ. ಯಾಕೆಂದ್ರೆ ಅದಕ್ಕೆ ಅದು ಶಕ್ತಿ ಇರುತ್ತೆ. ಮಾಡ್ಕೊಳ್ಳಿ. ಇಂತಹ ಅಪರೂಪದ ರಹಸ್ಯ ಮಾಹಿತಿಗಳನ್ನ ತೆಗೆದುಕೊಂಡು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂದ್ರೆ ನಾನು ಪ್ರತಿದಿನ ಜೀತ್ ಮೀಡಿಯಾದಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಕಷ್ಟ ಬಂತು ಅಂತ ಹೆದರಬೇಡಿ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಟುಕೊಂಡು ಸ್ಮಿತಾಸ್ ಕಿಚನ್ ಚಾನಲ್ ಅನ್ನ ನಾವು ಆರಂಭ ಮಾಡಿದ್ದೀವಿ. ಗುರುಗಳೇ ಎಲ್ಲಿದೆ ಅದು, ನನಗೆ ಸಿಗ್ತಾ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಇವತ್ತು ಕೂಡ ಅವರು ಅವರೇ ಕಾಳಿನ ಪಲ್ಯದ ವಿಶೇಷ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ನೋಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ ವೀಕ್ಷಕರೇ. ಅತ್ಯದ್ಭುತ ರಹಸ್ಯ ವಿಷಯಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಖರ್ಚು ಮಾಡಬೇಡಿ, 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು, ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ಹೇಳ್ಕೊಡ್ತೀನಿ. ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ನಾಳೆ ಸಿಗ್ತೀನಿ ಮತ್ತೆ 7:30ಕ್ಕೆ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.